Doe aji mobile
Slow slow
একবার ডোয়ে হাই দিবি ক্যামেরা দেখিন চাই বেলে।
এবার উচ্ছাতে দো ভালকে উচ্ছাতে টেনশন নলকে ডাবল ওকে। হ্যাঁ
ಸೂಪರು.
ಹಂಗ ನಮ್ಮನ್ನೆಂತ ನೋಡು ಕರ್ಮ, ನಿನ್ನ ಹೊಳಿಗರ್ದವ್ ನಾವು.
ಹಾಂ, ನಿಮ್ಮನ್ನು ನೋಡಲಿ ಅಂತ ನೋಡಬಾರ್ದಾ? ಹಾಂ ಹಾಂ.
ಮತ್ತೆ
ಹ್ಞೂ ಹ್ಞೂ
ಮೀನು ಹಿಡೋರು ತುಂಬ ಕಷ್ಟ ಸರ್.
ಇದೇ ಮೀನು ಹಿಡ್ದು.
ಹ್ಞೂ.
ಒಂದು ಬೆಳಿಗ್ಗೆ ಹೋದರೆ ಒಂದು ಒಂಬತ್ತು ಗಂಟೆ ರಾತ್ರಿ ಅಂತಲ್ಲ, ಹನ್ನೆರಡು ಗಂಟೆ ರಾತ್ರಿ ಅಂತಲ್ಲ, ಭಾರಿ ಕಷ್ಟ ಉಂಟು ಬಲೆ ಎಳೆದು ಮೀನು
ಎಲ್ಲ ಎಲ್ಲ ಮೀನೆಲ್ಲ ಇಲ್ಲಿಗೆ ಬರುತ್ತಾ?
ಹಾಂ, ಎಲ್ಲ ಮೀನು ಇಲ್ಲಿಗೆ ಬರುತ್ತೆ.
ಹಿಡೋದು.
ಈಗ ದೋಣಿ ದೊಡ್ಡ ದೊಡ್ಡದು ಬಲಿ ದೋಣಿ ಎಲ್ಲ
ತುಂಬ ತುಂಬ
ಹಾಂ
ಎಳ್ಕೊಯ್ತಾ, ಇದೆಲ್ಲ ಮೀನು ತಗೋರು ದೋಣಿ.
ಐಟಮ್
ಈಗ ಮೀನು ಆದ ಕೂಡಲೇ ಈ ದೋಣಿಯಲ್ಲೇ ಹೋಗುತ್ತೆ.
ಹಾಂ ಹಾಂ
ಈ ದೋಣಿಯಲ್ಲಿ ಮೀನು ಹಾಕೊಂಡು ಅವ್ರು ಇಲ್ಲಿ ತಕೊ ಬರ್ತಾರೆ.
ಹಾಂ ಹಾಂ ಹಾಂ.
ತುಂಬ ಕಷ್ಟ ಥರ ಜೀವನ.
ತಕೊಬಂದು ಇಲ್ಲೇ ಖಾಲಿ ಮಾಡ್ತಾರೆ.
ತಡಿ ಮಾತಾಡ.
ಇಲ್ಲಿ ಖಾಲಿ ಮಾಡ್ತಾರೆ,
ನಾವು ಬುಟ್ಟಿಯಲ್ಲಿ ಬಾಕ್ಸಲ್ಲಿ ಹೊತ್ತು ತಗೊಂಡು ಈ ಗಾಡಿಗೆ ಹಾಕೋದು.
ಹಾಂ, ತಗೊಂಡು ಅವರೇ ಇಲ್ಲಷ್ಟು ದುಡ್ಡು
ಗಾಡಿಗೆ ಹಾಕೋದು.
ಹಾಂ, ಗಾಡಿಗೆ ಹಾಕೋದು.
ಕೊಡ್ತಾರೆ.
ಇಲ್ಲಿಂದ ಲೋಡಾಗಿ
ಲೋಡಾಗಿ ಯಾವ್ಯಾವ ಕಡೆ ಹೋಗ್ಬೇಕು, fish ಮಿಲ್ಲ, ಮಾರ್ಕೆಟ,
ಆಗ. ಹಾಂ ಹಾಂ.
ಫ್ಯಾಕ್ಟ್ರಿಗೆ, ಅದು ಯಾವ್ದಕ್ಕೆಲ್ಲ ಹೋಗ್ಬೇಕು ಅದಕ್ಕೆಲ್ಲ ಕಳ್ಸತ್ತೆ ಪಾಲ್ಟಿಯವ್ರು.
ಆ ಕಡೆಗೆ ಹೋಗುತ್ತೆ.
ತುಂಬ ಕಷ್ಟ ಸರ್ ಜೀವನ ಅಂದರೆ, ಭಾರಿ ಕಷ್ಟ.
ಹಾಂ, ಕೆ ಜಿ ನಾವು ಹೊರೋದು ನಾವು ಐವತ್ತೈದು ಐವತ್ತು ಕೆ ಜಿ, ನಲ್ವತ್ತೈದು ಕೆ ಜಿ ಈ
ಮೀನು ಇಡಬೇಕು ಸಮುದ್ರದಲ್ಲಿ ಬಲೆ ಹಾಕಿ.
ಹಾಂ ಹಾಂ.
ಥರ ಬಾರೆಲ್ಲ ಹೊತ್ತು ಗಾಡಿಗೆ ಹಾಕೋದು.
ನಲವತ್ತೆಂಟು ಕೆ ಜಿ ಬರುತ್ತೆ.
ಹಾಂ
ನಲ್ವತ್ತೆಂಟು ಕೆ ಜಿ.
ಒಂದು ಬಾಕ್ಸ್
ಹಾಂ
ನಲವತ್ತೆಂಟು ಕೆ ಜಿ ಬಂದ್ಬಿಟ್ಟು ನಾಲ್ಕು ಕೆ ಜಿ ಬಾಕ್ಸ್ ಬರುತ್ತೆ ಒನ್ ಮ್ಯಾನ್
ಹಾಂ.
ಹ್ಞೂ ಹ್ಞೂ ಹ್ಞೂ.
ಶೋ ಅಲ್ಲಿ.
ಹಾಂ ಹಾಂ
ಅದು ಮೆಲ್ಟ್ ಆದರೆ ಜಾಸ್ತಿ ಹಿಡಿಯುತ್ತೆ.
ಅದರಲ್ಲಿ ಬಂದ್ಬಿಟ್ಟು ತಲಾ ಆರು ಮೂರು ಕೆ ಜಿ ಬಂದ್ಬಿಟ್ಟು ನೀರು ಬರುತ್ತೆ,
ಹಾಂ. ನೀರಿರುತ್ತೆ
ಮೂರೇ ಇರೋದು.
ನೀರಿರುತ್ತೆ ಐಸಲ್ಲಿ.
ನೀರಿರುತ್ತೆ. ಹಾಂ.
ಹ್ಞೂ, ಐಸ್ ಹಾಕಿ ಅವ್ರು ಗಾಡಿ ಲೋಡ್ ಮಾಡಿ ಕಳ್ಸಿ.
ಗಾಡಿ ಲೋಡ್ ಮಾಡಿ ಕಳಿಸ್ಬೇಕು.
ಹಾಂ,
ಹೌದು, ಯಾವುದಿದು
ಮತ್ತು ಸಮುದ್ರ ಹೋದವರು ತುಂಬ ಕಷ್ಟ, ಬಲಿ ಎಳಿಬೇಕು, ಅದು ರೂಪ್ ಬಿಡಬೇಕು, ತುಂಬ ಕಷ್ಟ ಸರ್. ಮತ್ತು ಮೀನೆಲ್ಲ ಇದು ಮಾಡಬೇಕು, ಅಲ್ಲಿಂದ ಮ ದೋಣಿ ಹಾಯಿಸ್ಕೊಳ್ಬೇಕು.
ಮೀನಿಲ್ಲ ಅಂದರೆ ಎಂಥದ್ದು
ಹ್ಞೂ ಹ್ಞೂ
ಮತ್ತು ತುಂಬ ಭಾರಿ ಭಾರಿ ಕಷ್ಟ ಉಂಟು. ಮತ್ತು ಒಂದು ಮೀನು ಕಾಣಬೇಕಾದ್ರೆ ಎಲ್ಲೋ ದೂರವೆಲ್ಲ ಹೋಗ್ತಾರೆ, ಎಷ್ಟೋ ಡೀಪಿಗೆಲ್ಲ ಹೋಗ್ತಾರೆ.
ಹ್ಞೂ. ಹೌದು.
ಭಟ್ಕಳ ಸೈಡು, ಅಲ್ಲಿ ಹೊನ್ನಾವರ ಸೈಡು, ಅಲ್ಲಿಂದ ರಾತ್ರಿಗೆ ಬರ್ತಾರೆ.
ಹಾಂ.
ಮತ್ತು ರಾತ್ರಿ ಆಗ್ತದೆ, ಕೆಲವು ಟೈಮ್ ಒಂದು ಬೇಗ ಬರ್ತದೆ, ಒಂದು ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆಲ್ಲ ಬರ್ತದೆ, ಕೆಲವು ಟೈಮ್ ಎಂಟು ಗಂಟೆಗೆ ಬರ್ತದೆ.
ಬರ್ತದೆ. ಹ್ಞೂ
ಇಲ್ಲಿ ಹತ್ರ ಎಲ್ಲ ಬಾಲಿ ಕಟ್ಟಿದರೆ.
ಹ್ಞೂ
ಇಲ್ಲಾದರೆ ತುಂಬ ದೂರ ಮೀನಿದ್ದ ಜಾಗಕ್ಕೆ ಹುಡ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಞೂ ಹ್ಞೂ.
ಟಿ ವಿ ಎಲ್ಲ ಫಿಕ್ಸ್ ಮಾಡಿರ್ತಾರೆ. ಟಿ ವಿ ಅಡಿಗೆ ಬಂದಾಗೆಲ್ಲ ಕೆಂಪು ಕೆಂಪಾಗುತ್ತೆ ಮೀನು ಬಂದರೆ.
ಅವ್ರಿಗೆ ಗೊತ್ತಾಗುತ್ತದು, ಕೆಂಪು ಕೆಂಪಾಗುತ್ತೆ.
ಆ ಟಿ ವಿಯಲ್ಲಿ ಕೆಂಪು ಕೆಂಪಾಗ್ತದೆ, ಕೆಳಗಡೆ ಕ್ಯಾಮರಾ ಬಿಡ್ತದೆ, ಹೌದು, ಬೋರ್ಡ್
ಅವ್ರಿಗೆ ಗೊತ್ತಿಲ್ಲ.
ಹಾಂ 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 ಹಾಂ
ಹಾಕಿ ಎಲ್ಲ ಕ್ಯಾಮರಾ ಬಿಡ್ತದೆ. ಕೊಟ್ಟು ಎರಡು ದೋಣಿಯವರು ಸುತ್ತಿ ಅದು ತುಂಬ ಎರಡು ಮೂರು ತಾಸು ಬೇಕಾಗುತ್ತೆ ಒಂದು ಬಾಲಿ ಬರಬೇಕಾದ್ರೆ.
ಹಾಂ ಹಾಂ. ಬರಬೇಕಾದ್ರೆ.
ಮೀನಿದ್ರೆ ಮತ್ತೆ ಲೇಟ್ ಆಕ್ಷನ್ ಹಾಕೋದು.
ಹಾಂ ಹಾಂ
ಇಂಥ ನಾನ್ನೂರು ಬುಟ್ಟಿ ಇತ್ತಂದೇಳಿ ದೋಣಿಯವ್ರ ಹತ್ರ ಒಂದು ನಾನ್ನೂರು ಬುಟ್ಟಿ ತಗೊಂಡು ಬರ್ತಾರಲ್ಲ, ಒಂದು ಬುಟ್ಟಿ ತಗೊಂಡು ರೇಟ್ ಮಾಡೋದು ಒಂದು ಬುಟ್ಟಿಗೆ ಎಷ್ಟು ಅಂದೇಳಿ.
ಹಾಂ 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 ಹಾಂ. ಆಕ್ಷನ್ ಆಗುತ್ತಾ?
ಹಾಂ, ಆಕ್ಷನ್ ಆಗತ್ತೆ. ಒಂದು ಬುಟ್ಟಿಗೆ ಒಂದು ಒಂದು ಸಾವಿರ ಒಂದೂವರೆ ಸಾವಿರ ಆದರೆ ಈ ನಾನ್ನೂರು ಬುಟ್ಟಿ ಎಲ್ಲ ಅವ್ರಿಗೆ ಒಂದು ಪಾರ್ಟಿ ಆಗುತ್ತೆ.
ಆಕ್ಷನ್ ಆಗುತ್ತೆ. ಹಾಂ ಹಾಂ.
ಹತ್ತಾರು ಪಾರ್ಟಿ ಅವ್ರು ಇರ್ತಾರೆ ಅಲ್ಲಿ, ಇರ್ತಾರೆ.
ಇರ್ತಾರೆ ಇಲ್ಲಿ.
ಹೌದು, ಹತ್ತಾರು ಪಾರ್ಟಿ ಅವ್ರು ಇರ್ತಾರೆ.
ಹಾಂ ಹಾಂ ಹಾಂ
ಒಂದು ಬುಟ್ಟಿ ತಂದು ಇಲ್ಲಿ ಆಕ್ಷನ್ ಮಾಡೋದು.
ಹಾಂ.
ಬನ್ನಿ ಒಳಗಡೆ, ಇಲ್ಲೇ ತಂದು ಆಕ್ಷನ್ ಮಾಡೋದು, ಇಲ್ಲಿ ಬರ್ತದೆ.
ಓಕೆ. ಇಲ್ಲಿಗೆ ಬರುತ್ತೆ ಎಲ್ಲ.
ಹೌದು ಹೌದು.
ಓಕೆ.
ಆನಂತರ ಬುಟ್ಟಿಗೆ ಎಷ್ಟು ಹೋಗುತ್ತೆ ಮತ್ತು ಅದೇ ಇದೆಲ್ಲ ಸೇರಿ ಕಮಿಷನ್ ಎಲ್ಲ ಲೆಸ್ ಮಾಡಿ ಕಡೆಗೆ ಇದು ಮಾಡ್ತಾರೆ.
ಲೆಸ್ ಮಾಡಿ. ಹೌದು.
ಒಂದು ಬುಟ್ಟಿಗೆ ಎಷ್ಟು ಹೋಗುತ್ತೆ ಅಂತ ಅದೇ ಲೆಕ್ಕ ಹೋಗ್ತದೆ. ಪಾರ್ಟಿ ಹೋಗ್ತದೆ, ಯಾವ್ದಾದ್ರು ಒಂದು ಪಾರ್ಟಿಗೆ ಆಗುತ್ತೆ ಮೀನು.
ಒಂಬೈನೂರ ಐವತ್ತೊಂದು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಒಂಬೈನೂರ ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಒಂಬೈನೂರ ಐವತ್ತಾರು, ಐವತ್ತೇಳು, ಐವತ್ತೆಂಟು, ಒಂಬೈನೂರ ಐವತ್ತೆಂಟು, ಅರವತ್ತು, ಒಂಬೈನೂರ ಅರವತ್ತೊಂದು, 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 ಒಂಬೈನೂರ ಅರವತ್ತೆರಡು, ಅರವತ್ತ್ಮೂರು, ಅರವತ್ತ್ನಾಲ್ಕು, ಅರವತ್ತೈದು, ಒಂಬೈನೂರ ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು, ಒಂಬೈನೂರ ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಒಂಬೈನೂರ ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಒಂಬೈನೂರ ಎಪ್ಪತ್ತೊಂಬತ್ತು, ಎಂಬತ್ತು, ಒಂಬೈನೂರ ಎಂಬತ್ತು, ಒಂಬೈನೂರ ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತೆರಡು, ಎಂಬತ್ತ್ಮೂರು, ಒಂಬೈನೂರ ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತು, ಒಂಬೈನೂರ ಎಂಬತ್ತು, ತೊಂಬತ್ತು, ಒಂಬೈನೂರ ತೊಂಬತ್ತೊಂದು, ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತ್ಮೂರು, ಒಂಬೈನೂರ ತೊಂಬತ್ತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತೈದು, ಒಂಬೈನೂರ ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೇಳು, ಒಂಬೈನೂರ ತೊಂಬತ್ತೆಂಟು, ತೊಂಬತ್ತೊಂಬತ್ತು, ಒಂಬೈನೂರ ತೊಂಬತ್ತೊಂಬತ್ತು, ಒಂದು ಸಾವಿರ, ಒಂದು ಸಾವಿರದ ಒಂದು, ಒಂದು ಸಾವಿರದ ಒಂದು, ಒಂದು ಸಾವಿರದ ಒಂದು, ಎರಡು, ಒಂದು ಸಾವಿರದ ಮೂರು, ಸಾವಿರದ ಮೂರು, ಒಂದು ಸಾವಿರದ ನಾಲ್ಕು, ಐದು, ಸಾವಿರದ ಐದು, ಆರು, ಸಾವಿರದ ಏಳು, ಸಾವಿರದ ಏಳು, ಸಾವಿರದ ಎಂಟು, ಹತ್ತು, ಸಾವಿರದ ಹತ್ತು, ಸಾವಿರದ ಹತ್ತು, ಹನ್ನೊಂದು, ಹನ್ನೆರಡು, ಸಾವಿರದ ಹನ್ನೆರಡು, ಸಾವಿರದ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರು, ಹದಿನೇಳು, ಹದಿನೆಂಟು, ಹದಿನೆಂಟು, ಹತ್ತೊಂಬತ್ತು, ಸಾವಿರದ ಇಪ್ಪತ್ತು, ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಸಾವಿರದ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೆಂಟು, ಸಾವಿರದ ಇಪ್ಪತ್ತೊಂಬತ್ತು ಡಬಲ್, ಮೂವತ್ತು, ಸಾವಿರದ ಮೂವತ್ತೊಂದು, ಮೂವತ್ತೆರಡು, ಮೂವತ್ತೆರಡು, ಸಾವಿರದ ಮೂವತ್ತ್ಮೂರು ಡಬಲ್, ಮೂವತ್ತ್ನಾಲ್ಕು, ಸಾವಿರದ ಮೂವತ್ತ್ನಾಲ್ಕು, ಸಾವಿರದ ಮೂವತ್ತೈದು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು ಡಬಲ್, ಮೂವತ್ತೆಂಟು, ಮೂವತ್ತೊಂಬತ್ತು, ಸಾವಿರದ ಮೂವತ್ತೊಂಬತ್ತು, ನಲವತ್ತು, ನಲವತ್ತೊಂದು, ನಲವತ್ತೊಂದು, ಸಾವಿರದ ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು ಡಬಲ್, ನಲವತ್ತಾರು.
ಮೂವತ್ತು ಬುಟ್ಟಿ. ಕ್ಯಾಮರಾ ಸಮ ಮುಗ ಕೊಡಿ. ಮೀನು ಸ್ವಲ್ಪ ಸರಿ. ಭತ್ತ ನಿಮ್ದು ದವಣಿ ದೇವಟು ಬರುತ್ತೆ ಈಗ. ಮೂವತ್ತು ಮೂವತ್ತು. ಐದು ಎಷ್ಟು ಬುಟ್ಟಿ? ಅಯ್ಯ ಕೊಂಚ ಇಲ್ಲಲ್ಲ ಅಂದ ಅಭ್ಯಾಸ ಆಯ್ತಾ ಜನಗೆ? ಮನೆ ಸ್ವಲ್ಪ ಟೋಕನ್ ಕೊಡು. ಬಾಕ್ಸ್ ಇದೆ, ಬಾಕ್ಸ್ ಇದೆ, ಬಾಕ್ಸ್ ಇದೆ. ಒಂದೇ ಟೆಕ್, ಒಂದೇ ಟೆಕ್.
ಎರಡು ಕೊಡ್ರಿ
ಅದೇ ಸಿಂಪಿ ನಾ ಸಿಂಪಿರು ಬರೀ ಹೊಡಿದಿರಲೇ.
ನಿಮಗೆ ಇಷ್ಟ ಆಗ್ತದೆ.
ನಾವು ಹೇಳೋದು ನಮ್ಮ ಕರ್ತವ್ಯ. ನಿಂಗೆ ಗೊತ್ತಿತ್ತು
ಮೀನ ನಾವು ನೋಡ್ಯಾರ ಕೈ ಹೇಳುದು.
ಕೊಟ್ರೆ ಕೊಡ್ತೆ, ಇದೇ ಬಾಕ್ಸ್ ಅದು ಇದೆ.
ಸಂತು ಸಂತು ಬಾಕ್ಸ್ ಎಲ್ಲಿ ತಗೊಂಬಂದಾರ?
ಅವಳಿಗೆ ಐಸೈಕ ಬಚ್ಕೊಂಡ್ಬೇಕು. ಅವಳೆ ಅಂಟ್ಲು ಇರ್ಲಿ ಬಿಡು.
ಅವರಿಗೆ ಅವರಿಗೆ
ಅವಳಲ್ಲಿ ಏನ್ ಸತ್ರ ಓಡ್ಲಲ್ಲ ಬಚ್ಚಿ.
ಯಾರಿಗೆ? ಸಾವಿರದ
ಮಾನೇನ್ ಬಂದದ ಕಡಿಕ,
ಕೊಡ್ಕೊಂಬ್ರಲ್ಲ.
ಮಾನೇನ್ ಬಂದ ಕಡಿಕ ದೋಣಿ ಕೊಂಡು ಓಡಿವರಿ ನೀವು
ಅವ್ರ ಹತ್ರ ಕೊಡಿ.
ಒಂದೆರಡು ಹಾಕಿ, ಒಂದೆರಡು ಹಾಕಿ, ಒಂದೆರಡು ಹಾಕಿ.
ಎಪ್ಪತ್ತರಿಗಣ
ಬೇಡ, ಅದು ಫುಲ್ ಆಯ್ತಕ್ಕ, ಅಲ್ಲಿ ಕಾಣೆ ಬಾಕ್ಸ್.
ತಾಯಿ.
ಗಂಗಾ ತಾಯಿಯ.
ತಂಗಿನೂ ಕರಿಕೆ, ಚೌಳಿನೂ ಕರಿಕೆ, ಬೊಬ್ಬರಿನೂ ಕರಿಕೆ, ಎಲ್ಲನೂ ಕರಿಕೆ.
ಅವ್ರಿಗೆ ಕೊಡಿ, ಯಾರಿಗೆ?
ಎಲ್ಲನಾ?
ಇದು ಇದು ಈ ಬಾಕ್ಸ್.
ದುಡ್ಡು ಕೊಡ್ತಾನೆ ಹಾಯ್.
ಇಲ್ಲ ಅಂತಾರೆ.
ದುಡ್ಡಣ್ಣ, ದುಡ್ಡು ತಗ.
ಹೊತ್ತು ಬೇಡ, ಊಟಕ್ಕೆ ಹತ್ತು ಅದೇ ಅಂತ ಮಾಡಿದ
ದುಡ್ಡು ದುಡ್ಡು.
ಜಟ್ಕ ಅಣ್ಣ ಹತ್ರ ಕಾತಿ ಅಣ್ಣ.
ತಡಿ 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 ತಡಿ, ಬಿಡ್ಬೇಡಿ.
ಎಲ್ಲ ಸೈಡ್.
डाउनलोड मार।
ಬಾಯ್ ಬಡ ಬಾಯ್ಗೆ
ಬಡಬೈಗೆ ವಾರಕ್ಕೆ ರೇಟ್.
ಅಷ್ಟಿಗಲ್ಲ ಗಾಡಿ ಹೇಳಪ್ಪ.
बिजली करना चाहिए क्या?
ಇಲ್ಲಿ ಮಾಡಿ, ಇಲ್ಲಿ ಮಾಡಿ, ಓಯ್ ಇಲ್ಲಿ ಮಾಡಿ.
ए साइड साइड।
ನಾವು ಇಲ್ಲಿ ಐಸ್ ಕೊಡ್ತಾ ಇದ್ದೀವಿ, ಇಲ್ಲಿ ಮಾಡಿ. ना वीडियो कर रहा है।
हाँ बढ़िया।
ಒಟ್ಟಿಗೆ ಬರಲ್ಲ ಇಬ್ಬರಲ್ಲಿ ಹಂಗೆ ಮಾಡು. ಅದೇ ವಿಡಿ ಎಂತಕ್ಕೆ ಹಂಗೆ ಮಾಡುದು?
क्या काम करবে দাদা?
डालो डालो, वीडियो कर रहे हैं। फेसबुक में आएगा आदमी। अरे।
ಕ್ಲೀನ್ ಮಾಡಿಬಿಡೋದು.
ಅದನ್ನು ಕ್ಲೀನ್ ಮಾಡಿ ಬಿಡೋದು ಅದನ್ನು.
ಹಾಂ, ಇದು ಏನು ಯಾವ ನಿನ್ನೆ ಸತ್ತೋಗಿರೋ ಮೀನಾ ಇದು?
ಅದು ಇದು ನಿನ್ನೆ ಸತ್ತೋದ್ ಮೀನು.
ಸತ್ತದ ಮೀನು.
ಇದು ಅದನ್ನು ಸತ್ತೋದ್ ಮೀನಲ್ಲ, ಅದು ಪಿಸ್ಮಿಲ್ಲಿಗೆ ಹೋಗುತ್ತೆ.
ಯಾವ ಯಾವುದು ಏನಕ್ಕೆ ಹಾಕ್ತೀರಿ ಇದು?
ಪಿಸ್ಮಿಲ್ ಪಿಸ್ಮಿಲ್ ಅಂದ್ರೆ ವೇಸ್ಟೇಜ್, ಈ ಗೊಬ್ಬರ ಹಾಕ್ಲಿಕ್ಕೆ ಹೋಗುತ್ತೆ.
fish mill. ಹಾಂ, ಓ, ಗೊಬ್ಬರಕ್ಕೆ ಹೋಗುತ್ತೆ ಇದೆಲ್ಲ?
ಹಾ, ತಿನ್ನೋ ಮೀನಲ್ಲ, ಗೊಬ್ಬರಕ್ಕೆ ಹೋಗುತ್ತೆ.
ಓ, ಹಂಗೆ.
ಒಳ್ಳೆ ಮೀನು ಬರುತ್ತಲ್ಲ, ಅದೆಲ್ಲ ತಿನ್ನೋಕೆ.
ಅದೇ ಎತ್ಕೋತಾರೆ ಇದೆಲ್ಲ. ಗೊ ಇದೆಲ್ಲ ಗೊಬ್ಬರಕ್ಕೆ ಕಳಿಸ್ತೀರಾ?
ಇದೆಲ್ಲ ಗೊಬ್ಬರಕ್ಕೆ. ಹಾ,
ಹಾಂ ಹಾಂ ಹಾಂ
ಇದನ್ನ ಬುಟ್ಟಿಗೆ ಹಾಕೋತಿಗೆಲ್ಲ ಕೆಳ ಬೀಳುತ್ತಲ್ಲ ಆ ಮೀನು.
ಹಾಂ ಹಾಂ ಹಾಂ.
ಇದು ಮಸ್ತ್ ಇದೆ ಸರಿ.
ಡೈಲಿ ಸಿಗುತ್ತಾ ಈ ಥರ? ಡೈಲಿ ಕ್ಲೀನ್ ಮಾಡಬೇಕಾ?
ಅಲ್ಲ, ಫುಲ್ ಮೀನು ಬಂದ್ರೆ ಮಾತ್ರ.
ಮೀನು ಬಂದರೆ ಮಾತ್ರ.
ಹೌದಾ?
ಹ್ಞೂ.
ನಿಮ್ಗೆ ಯಾವ ಊರಣ್ಣ?
ನಮ್ಮದು ರಾಮನಗರ, ಬೆಂಗಳೂರು.
ಹಾ, ನಮ್ಗಂದ್ರೆ ಬಂದ್ರೆ ಇಲ್ಲಿ ಕ್ಲೀನ್ ಆದ್ರೆ ಒಳ್ಳೆ ಆಗುತ್ತಲ್ಲ, ಅಂದ್ರೆ ನೀರೆಲ್ಲ ಗಲೀಜಾಗುತ್ತಲ್ಲ.
ಗಲೀಜಾಗಿರಬಾರ್ದು ಅಂತ. ಅದೇ ಅದೇ ನೀವೇ.
ಹೌದು, ಒಳ್ಳೆ ಕ್ಲೀನ್ ಆಗಿರ್ಬೇಕಂತೇಳಿ ಇದನ್ನೆಲ್ಲ ತೆಗೆಯೋದು ನಾವು.
ಹಾಂ ಹಾಂ, ನೀವೇ ಮಾಡ್ಕೊಳ್ಳೋದು.
ಹೌದು
ಕೆಲಸ ಮಾಡೋ ಜಾಗ ಕ್ಲೀನಾಗಿರ್ಬೇಕಲ್ಲ.
ಹೌದು, ಕೆಲಸ ಮಾಡೋ ಜಾಗ ಕ್ಲೀನ್ ಇರ್ಬೇಕಲ್ಲ.
ಹಾಂ
ಅಲ್ಲಿ ಮೇಲೆ ಕಸ ಹಾಗೆ ಕಸ ಅದನ್ನೆಲ್ಲ ಕಸ ತೆಗೆಯೋದು, ಅದೆಲ್ಲ ಕ್ಲೀನ್ ಎಲ್ಲ ಮಾಡ್ತಿರ್ತೀವಿ.
ಹಾಂ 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 ಹಾಂ.
ತಗೊಂಡ್ ತಗೊಂಡಿರಲ್ಲ.
ಟೋಕನ್ ನೆನಪು ಮಾಡಿ ಕೊಡತ್ತ. ಟೋಕನ್ ಕಾಜಿ.
ಓದಿ ಚೆನ್ನಾಗಿ ಹೇಳ್ತಿದ್ದೆ, ತಗೊಂಡ್ ತಗೊಂಡು ಹೇಳ್ತಾ.
ಯಾರು? ನಾನಾ?
ಹೌದಪ್ಪ, ತಗೊಂಡು ತಗೊಂಡು ಹೇಳ್ತಾ.
ನಾನಾ? ಹೋಗೋಣ. ಏ ಮೋಲ, ಹೋಗೋಣ. ಎರಿ ಬೇಡ, ಎರಿ ಬೇಡ. ಹೋಗೋಣ.
ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಒಂಬೈನೂರು ರೂಪಾಯಿ, ಒಂಬೈನೂರ ಐವತ್ತು, ಒಂದು ಸಾವಿರ, ಒಂದು ಸಾವಿರದ ಒಂದು, ಒಂದು ಸಾವಿರದ ಒಂದು.
ಉಂಟು.
ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಸಾವಿರದ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಸಾವಿರದ ಇಪ್ಪತ್ತೊಂಬತ್ತು, ಮೂವತ್ತು, ಸಾವಿರದ ಮೂವತ್ತು, ಮೂವತ್ತೊಂದು.
ಎಷ್ಟ? ಅರವತ್ತಾ? ಹಾ, ಈಗ ಮೊಬೈಲ್ ಬಂತು.
ಮೀನು ಸರ್ ಇದು?
ಇದು ಬೈಗೆ ಬೈಗೆ ಅಂತ ಹೇಳ್ತೇವೆ, ಬೂತಾಯಿ.
ಬೈರ್ಗೆ ಬೈರ್ಗೆ.
ಹಾಂ, ಬೈಗೆ ಬೈಗೆ ಅಣ್ಣ.
ಹಾಂ ಹಾಂ ಹಾಂ. ಹೆಂಗೆ ಇದು ಬಾಕ್ಸ್ಗೆ ಏನು ರೇಟ್ ಇದೆ?
ಎಂತಿಲ್ಲ ಅಂದ್ರೆ ಕೈ ಹಾಕಿದ್ದು ದೊಡ್ಡ ಬಂಗಡಿ.
ಬ ಸರ್ ಬಾಕ್ಸ್ಗೆ ಏನು ರೇಟು ಇವು?
ಇದು ಒಂದು ಸಾವಿರ ಒಂದು ಬಾಕ್ಸ್.
ಒಂದು ಸಾವಿರ ಒಂದು ಬಾಕ್ಸು.
ದೊಡ್ಡ
ದೊಡ್ಡ ಬೈಗೆ.
ಏನು ಹುಡುಕ್ತಿರೋದು ಅವರು?
ಅವರು ಮಿಕ್ಸ್ ಸಾರಿಗೆ ಮೀನು.
ಹಾಂ ಹಾಂ, ಸಾರಿಗೆ ಮೀನು ಬೇರೆ.
ಸಣ್ಣ
ಹಾಂ, ಓಕೆ ಓಕೆ.
ಹಾ, ಗೊತ್ತಾ ಗೊತ್ತು ಬೇಗ ಬರ್ಕೊಡ್ತೀಯ.
ಪದ್ಯದ ಹಾಕಿ ಪದ್ಯ ಬರ್ತುಂಟು ಇವ್ರಿಗೆ.
ಹ್ಞೂ ಹ್ಞೂ.
ಬಂದೆ ಬಂದೆ.
ಎಲ್ಲ ತೆಗೆದಿತ್ತಲ್ಲ, ಇದು ಮಾಡಿ ಈಗ ಫ್ರೆಶ್ ಇತ್ತು ಈಗ. ಸಾಕಲ್ಲ?
Okay okay.
ಅಣ್ಣ ವಿಡಿಯೋ ಕಾಮ್ ಕೋಯ್.
ಮಾರ್ರೆ, ನಿಮ್ಮ ಈ ಈಚೆ ಮಾರಾಯ.
ಐಸ್ ತುಂಬಿ ಐಸ್ ತುಂಬಿ ಕಡೆ.
ಐಸ್ ಗಾಡಿ ಇದು.
ಹೊಡ್ದು ಹೊಡ್ದು ಕೊಡೋದು.
ಈ ಕಡೆ ನಿಲ್ಲಿ.
ಇವ್ರು ಮೇನ್ ಲೋಡರ್ಸ್ ಇವರು.
ಹಾಂ, ಇವರೇ ಇವರೇನಾ ಇವರೇನಾ ಲೋಡರ್ಸು? ಎಮ್ ಡಿ ಇವರೇನೆ? ಇವರೇ ನಿಮಗೆಲ್ಲ ಎಮ್ ಡಿ ಇವರೇ.
ಲೋಡರ್ ಲೋಡಿಂಗ್
ಹಾಂ ಹಾಂ. ಅದಕ್ಕೆ ಅವ್ರು ಹಿಂದೆ ಸೇಫಾಗಿ ಹಿಂದೆ ನಿಂತ್ಬಿಟ್ಟವ್ರೆ, ಬರಬಾರ್ದು ಅಂತ.
ಅವ್ರು ನಮ್ಮ ಎಂ ಡಿ, ಅವ್ರು ಸರಿ ಮಾಡಿ ಇಡೀನಿ ಅವರೇ.
ಇವರು
ಸೆಕೆ ಉಂಟು, ಐಸ್ ಗಾಡಿಯಲ್ಲಿ ಇದ್ವಿ, ಆದ್ರೂ ನೀರು ಬರ್ತಾ ಇದೆ.
ಆದ್ರೂ ನೀರು ಬರ್ತಾ ಇದೆ ಹೆಂಗೆ?
ಹೆಂಗು ಕೆಲಸ.
ಯಾವ ಕೆಲಸ?
ಓಯ್ ಓಯ್, ಒಂದು ಕೊಟ್ಟು ಐಸ್ ಹಾಕಿರ.
ನೀವು ಐಸ್ ಪೂರ ಕೆಳಗೆ ಇತ್ತಲ್ಲ. ಎರಡು ಮತ್ತೆ ಮಿಕ್ಸಿಂಗ್ ನಾವು ಮಾಡ್ತೇನೆ.
ಒಂಚೂರು.
ಕೊಟ್ಟಂದ್ರೆ
ಅದು ಐಸ್ ಎಷ್ಟು ದಿನ ಗಂಟೆ ಇರುತ್ತೆ ಐಸ್? ಏನೂ ಆಗಲ್ವಾ?
ಅದು ಒಂದು ದಿವಸ ತಪ್ಪರೆ ಎರಡು ದಿವಸ ಅಷ್ಟೇ. ಗಟ್ಟಿ ಗಟ್ಟಿ ಆಗತ್ತೆ, ಗಟ್ಟಿ ಆಗುತ್ತೆ.
ಎರಡು ದಿವಸ ಇರು ಇರುತ್ತೆ, ಪೌಡ್ರ್ ಇರುತ್ತೆ.
ಹಾಂ, ಗಟ್ಟಿ ಆಗ್ತದೆ.
ಹಾಂ, ಪೌಡ್ರು ಮಾಡೇ ತರೋದಾ ನೀವು?
ಇಲ್ಲ, ಅದು ರೆಡಿಮೇಡ್ ಸಿಗ್ತದೆ ಅಲ್ಲಿ, ಅವ್ರು ಮಾಡ್ತಾರೆ.
ರೆಡಿಮೇಡ್ ಪೌಡ್ರು. ಹಾಂ ಹಾಂ
ಒಂದಿನ ಸ್ವಲ್ಪ ಕಮ್ಮಿ ಆದ್ರೆ
ಹಾಂ, ಗಟ್ಟಿ ಆಗುತ್ತೆ.
ಎಲ್ಲ ಗಟ್ಟಿ ಕಲ್ ಕಲ್ಲಾಗ್ತದೆ, ಈ ಥರ ಕಲ್ಲಾಗುತ್ತೆ.
ಆಮೇಲೆ ಮತ್ತೆ ಪೌಡ್ರ್ ಮಾಡ್ಕೋಬೇಕು.
ಮಿಷನ್ ನಮ್ಮ ತರ ಕೈ ಇದೆ, ನಾವು ಹೊಡಿಬೇಕು.
<laughs>
ಎಂತ ಮಾಡ್ತೀಯಪ್ಪ? ಎಂತ ಮಾಡ್ತೀಯಪ್ಪ
ಫೋಟೋ ತೆಗೆದು ಎಲ್ಲರೂ ನೋಡ್ಲಿ ನಿಮ್ಮನ್ನ ಅಂತ.
ಹಂಗ ಅವನೆಂತ ನೋಡು ಕರ್ಮ ಇನ್ನು ಹೊಳಿಗರ್ದವ್ ನಾವು.
ಹಾ, ನಿಮ್ಮನ್ನ ನೋಡ್ಲಿ ಅಂತ ನೋಡ್ಬಾರ್ದಾ? ಹಾ ಹಾ. ನಿಮ್ಮನ್ನೆಲ್ಲ ನಿಮ್ಮನ್ನೆಲ್ಲ ನೋಡ್ಲಿ ಅಂತ.
ಬೇಡ ಈಗ ಆಯ್ತು ಇನ್ನು.
ಚಾರ್ಲಿ ಚಾರ್ಲಿ ಮುಚ್ಚ.
ಇನ್ನ ಹೊಳಿಗರ್ಗೆ ಆಯ್ತು, ಒಗಟ್ಟಾಯ್ತು ಒಗಟ್ಟಾಯ್ತು, ಲಗಟ್ ಹೊಡೋದು ಒಂದೇ ನಾವು.
ಅದು ಹೊಳಿ ಅದಕ್ಕೂ ನೀವು ಅಷ್ಟು ಮೀನು ಒಡ್ಡಿ ಹೊತ್ಕೊಳ್ತೀರ. ಹಾ, ಮತ್ತೆ ಹಾಗೆ ಮತ್ತೆ.
ವಿಷಯ ಹಾಗೆ.
ಒಂದು ಪಿಕಪ್ ಆಗ್ತೀವಿ ಮತ್ತೆ.